ನಮಸ್ತೆ, ನಿಮ್ಮ ಪ್ರೇಮಿಯ ಪ್ರೇಮ ಸಂದೇಶ ಏನಿದೆ ನೋಡೋಣ. It's time to for me to heal now. I was in love with you. So ಅವ್ರಿಗೆ ಸ್ವಲ್ಪ ಟೈಮ್ ಬೇಕಂತೆ ಅವ್ರನ್ನ ಅವರು ಬದಲಾಯಿಸ್ಕೊಳ್ಳೋದಕ್ಕೆ, ಜೊತೆಗೆ ನಿಮ್ಮ ಜೊತೆ ಪ್ರೀತಿಲಿ ಇದ್ದಾರಂತೆ. ಸೊ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಬೇಕಾಗಿತ್ತು, ಇನ್ನ ಬೆಟರ್ ಆಗಿ ಟ್ರೀಟ್ ಮಾಡಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ಸೊ ತುಂಬಾ ಹೇಳಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ಹೇಳಕ್ ಆಗ್ತಾ ಇಲ್ಲ. ಸೊ ಏನೋ ಒಂದು ನನ್ನ ಜೀವನದಲ್ಲಿ ಒಳ್ಳೇದಾಗ್ತಾ ಇದೆ, ಆ ಗುಡ್ ನ್ಯೂಸ್ ಶೇರ್ ಮಾಡೋಣ ಅಂದ್ರೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ನಮ್ಮಿಬ್ಬರ ಸಂಬಂಧನ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬಾ ಹತ್ರ ಆಗ್ಬಿಟ್ರೆ ಕಷ್ಟ ಅಂತ ನಿನ್ನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ಸತ್ಯ ತುಂಬಾ ಜರ್ಜರಿತ ಮಾಡಿದೆ ನನ್ನನ್ನ, ಆ ಸತ್ಯ ತಿಳ್ಕೊಂಡು ತುಂಬಾ ಕಷ್ಟ ಆಗ್ತಾ ಇದೆ ನಿನ್ ಬಗ್ಗೆ ಅನ್ನುವಂಥದ್ದು ಕೂಡ ಇದೆ. ಸೊ ನಾನು ಇಲ್ದಿರೋ ಖುಷಿಯಾಗಿ ಹೇಗಿದ್ದೆ ನೀನು, ನನಗೆ ನೀನ್ ಬೇಕು, ಹೇಗೆ ಖುಷಿಯಾಗಿದ್ಯಾ, ನನಗ್ ನೀನ್ ಬೇಕು ಅಂತ ಇದ್ದಾರೆ. ಸೊ ತುಂಬಾ ನೆನಪು ಬರ್ತಾ ಇದೆ, ಎಲ್ಲೆಲ್ಲಿ ನೋಡಿದ್ರು ನೀನೇ ಕಾಣಿಸ್ತಾ ಇದೀಯಾ, ನೀನೇ ನನ್ನ ಜೀವನಕ್ಕೆ ಬೇಕು ಅಂತ ಅನ್ನಿಸ್ತಾ ಇದೆ. ಪ್ರತಿ ಸತಿ ಬರ್ತೀನಿ ಭೇಟಿ ಮಾಡ್ಬೇಕು ಅಂತ, ಆದ್ರೆ ನನಗೆ ತುಂಬಾ ಭಯ ಆಗಿ ದೂರನೇ ಉಳಿತೀನಿ ಅಂತ ಹೇಳ್ತಿದ್ದಾರೆ. ಸೊ ನಿನ್ನಿಂದ ನಾನು ತುಂಬಾ ಬೆಟರ್ ಪರ್ಸನ್ ಆಗಿದ್ದೀನಿ, ನಿನ್ನಿಂದ ತುಂಬಾ ಒಳ್ಳೆಯವನಾಗಿದ್ದೀನಿ ನಾನು, ಒಳ್ಳೆಯವಳಾಗಿದ್ದೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬಾ ಸುಳ್ಳು ಹೇಳ್ಬಿಟ್ಟೆ ನೀನ್ ನನ್ನ ಜೊತೆ ಅಂತ ಹೇಳ್ತಿದ್ದಾರೆ. ಸೊ ಬೇಗ ದೂರ ಆಗ್ಬಿಡ್ಬೇಕು ನಾವು ಅಂತ ಅನ್ನಿಸ್ತು, ಹಾಗಾಗಿ ನಾವಿಬ್ರು ಒಬ್ರನ್ನೊಬ್ರು ಮರೆತ್ರೆ ಬೆಟರ್ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಡೆ ನಿನ್ನನ್ನೇ ಹುಡುಕ್ತೀನಿ, ಜೊತೆಗೆ ಫ್ರೆಂಡ್ಸ್ ಹತ್ರ ಕೂಡ ನಿನ್ ಬಗ್ಗೆನೇ ಕೇಳ್ತಾ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬಾ ಚೆನ್ನಾಗಿತ್ತು ನಾವಿಬ್ರು ಒಂದಾದ್ರೆ ಮತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಬೇರೆ ಎಲ್ರಿಗಿಂತ ನೀನೇ ಇಷ್ಟ, ನೀನೇ ನನ್ನನ್ನು ಜಾಸ್ತಿ ಅರ್ಥ ಮಾಡ್ಕೊಂಡಿದ್ದು ಅಂತ ಹೇಳ್ತಿದ್ದಾರೆ. ಸೊ ನಿನ್ನಿಂದನೇ ನಾನು ಬದಲಾಗಿದ್ದು, ನಿನ್ನಿಂದನೇ ನಾನು ಬದಲಾಗಿದ್ದು, ನಿನ್ನಿಂದನೇ ನಾನು ಬದಲಾಗಿದ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಕೆಲವು ಸತಿ ಎದ್ದೇ ಇರ್ತೀನಿ ನಿನ್ ಬಗ್ಗೆ ಯೋಚನೆ ಮಾಡಿಕೊಂಡು ಅಂತ ಹೇಳ್ತಿದ್ದಾರೆ. ನನ್ನ ಜೀವನದಲ್ಲಿ ನಡೆದಿರುವಂಥ ಅತ್ಯುತ್ತಮವಾದ ವಸ್ತು ಏನಾದರೂ ಇದ್ರೆ, ಘಟನೆ ಇದ್ರೆ ಅದು ನೀನು ನನಗೆ ಸಿಕ್ಕಿದ್ದು ಅಂತ ಹೇಳ್ತಿದ್ದಾರೆ. ನೀನ್ ನನ್ನ ಜೊತೆ ಇದ್ರೆ ನನಗೆ ಕಷ್ಟನೇ ಇಲ್ಲ ಅಂತ ಅನ್ನಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಬೇಗ ಯಾಕೆ ನಾವಿಬ್ರು ದೂರ ಆಗ್ಬಿಟ್ಟಿದ್ದು ಅಂತ ಕೇಳ್ತಾ ಇದ್ದಾರೆ. ನೀನು ಅಂದ್ರೆ ನಂಗೆ ಸುಮ್ ಸುಮ್ಮನೆ ಹೇಳ್ತಾ ಇಲ್ಲ, ತುಂಬಾ ಅಟ್ರಾಕ್ಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀನ್ ಇಲ್ದಿರ ನಾನು ಇರೋದು ತುಂಬಾ ಕಷ್ಟ ಅನ್ನುವಂಥದ್ದು ಇದೆ. ನಾನು ಇಲ್ದಿರ ನೀನು ಸಂತೋಷವಾಗಿ ಇರ್ಕೂಡ್ದು, ಯಾಕೆ ಸಂತೋಷವಾಗಿದ್ಯಾ ಅಂತ ಕೇಳ್ತಿದ್ದಾರೆ. ದೂರ ಇದ್ರೂ ಕೂಡ ನಿನ್ ಹತ್ರನೇ ಇದೀನೇನೋ, ನೀನ್ ನನ್ನ ಹತ್ರ ಇದೆಯೇನೋ ಅನ್ನೋ ರೀತಿಲಿ ನಂಗೆ ಭಾಸ ಆಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಜೊತೆಲಿದ್ರೆ ಜೀವನ ಚೆನ್ನಾಗಿರಲ್ವೇನೋ ಅಂತ ಅನ್ನಿಸ್ತಾ ಇದೆ ಅಂತ ಇದ್ದಾರೆ. ಜೊತೆಗೆ ನೀನ್ ನನ್ನನ್ನು ಬಿಡಕ್ಕಿಂತ ಮುಂಚೆ ನಾನು ನಿನ್ನನ್ನು ಬಿಟ್ಬಿಟ್ಟೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲ ಹಾಳು ಮಾಡ್ಬಿಟ್ಟಿದೀನಿ ನಾನು ಅನ್ನುವಂಥದ್ದು. ಸೊ ಸದ್ಯಕ್ಕೆ ಸಮಯ ಸರಿ ಇಲ್ಲ ನಮ್ಮಿಬ್ರಿಗೂ ಅಂತ ಹೇಳ್ತಾ ಇದ್ದಾರೆ. ಸೊ ನನ್ನ ತಪ್ಪಿಟ್ಕೊಂಡು ನಾನು ನಿನ್ಗೆ ಬೈತೆ ಅನ್ನುವಂಥದ್ದು, ನಾನು ನಿನ್ಗೆ ಯಾವತ್ತೂ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. I am not available for you, it's okay. So available ಆಗಿರಿ ಅಂತ ಯಾರು ಕೇಳಿಲ್ಲ ಅಲ್ವಾ? So I want to tell you to how I feel. I hope you can forgive me one day. So it's your damn life. If you want to forgive somebody, forgive please. Otherwise think better.